ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ರಿಯಾ. ನಾನು ಹಾಸನ ಜಿಲ್ಲೆಯಿಂದ. ನಾನು ಇಂದು ಹಾಡುತ್ತಿರುವ ಹಾಡು Mukunda Murari ಎಂಬ ಚಲನಚಿತ್ರದಿಂದ ನೀನೇ ರಾಮ ನೀನೇ ಶ್ಯಾಮ. ನೀನೇ ರಾಮ ನೀನೇ ಶ್ಯಾಮ, ನೀನೇ ಅಲ್ಲ ನೀನೇ ಯೇಸು, ನೀನೇ ಕರ್ಮ ನೀನೇ ಧರ್ಮ, ನೀನೇ ಮರ್ಮ ನೀನೇ ಪ್ರೇಮ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ Mukunda Murari, Mukunda Murari, Mukunda Murari, Mukunda Murari. ನೀನೇ ರಾಮ ನೀನೇ ಶ್ಯಾಮ, ನೀನೇ ಅಲ್ಲ ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನಿದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನ್ನದೆ ಫಲವು ನಿನ್ನದೆ ಛಲದ ಒಡೆಯ ನೀನು, ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ. ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕೆ ಈ ತಕರಾರು. ಅಣು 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 ಒಳಗೆ ಕುಳಿತಿರುವೆ Mukunda Murari, Mukunda Murari, Mukunda Murari, Mukunda Murari. ನೀನೇ ರಾಮ ನೀನೇ ಶ್ಯಾಮ, ನೀನೇ ಅಲ್ಲ ನೀನೇ ಯೇಸು, ನೀನೇ ಕರ್ಮ ನೀನೇ ಧರ್ಮ, ನೀನೇ ಮರ್ಮ ನೀನೇ ಪ್ರೇಮ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ.
ಕಣ ಕಣ ಕಣದೊಳಗೆ ಕುಳಿತಿರುವೆ Mukunda Murari, Mukunda Murari, Mukunda Murari, Mukunda Murari. ಧನ್ಯವಾದಗಳು.